Friends, welcome back to my channel. ಇವತ್ತು ಸಂಜೆಗೆ ಅಂತ ಉಪ್ಸಾರು ಮುದ್ದೆ ಮಾಡ್ತಾಯಿದ್ದೀನಿ. ನೋಡಿ, ತೊಗರಿಬೇಳೆ, ಹೆಸರುಬೇಳೆ, ಹೆಸರು ಕಾಳು ತೊಳೆದು ಬಿಟ್ಟು ಕುಕ್ಕರ್ಗೆ ಹಾಕಿದ್ದೀನಿ. ಸೊ ಕುಕ್ಕರ್ಗೆ ಕ್ಯಾಪ್ ಹಾಕದೆ ಬೇಯಿಸ್ಕೋಬೇಕಾಗುತ್ತೆ. ಕ್ಯಾಪ್ ಹಾಕ್ಬಿಟ್ಟು ಬೇಯಿಸಬೇಡಿ, ತುಂಬ ಮ್ಯಾಶ್ ಆಗಿಬಿಡುತ್ತೆ. ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಬರೋಣ. ನೋಡಿ, ನಾನು ಸೊಪ್ಪು ಈ ಥರ ಎರಡು ಥರ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಬಿಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಬರೋಣ. ಅಷ್ಟರಲ್ಲಿ ಬೇಳೆ ಸ್ವಲ್ಪ ಬೇಯಲಿ. ಸೊ ಇವಾಗ ಬೇಳೆ ಮುಕ್ಕಾಲು ಭಾಗ ಬೆಂದಿದೆ. ಇವಾಗ ನಾವು ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ, ನೀಟಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿರೋ ಸೊಪ್ಪು ಎಲ್ಲ ಸೇರಿಸ್ಕೊಳ್ಳೋಣ. ನೋಡಿ, ಎಲ್ಲ ಹೀಗೆ ಸೇರಿಸ್ಕೊಂಡಿದ್ದೀನಿ. ಈಗ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕೆಳಗಡೆ ಇರೋ ಸೊಪ್ಪೆಲ್ಲ ಬೆಂದರೆ ಮೇಲೆದೆಲ್ಲ ಸಾಫ್ಟ್ ಆಗುತ್ತೆ. ಆವಾಗ ಸ್ವಲ್ಪ ತಿರುಗಿಸಾಕ್ಬಿಡೋಣ ಅಷ್ಟೇ. ಒಂದು 10 ನಿಮಿಷ ಇದ್ದರೆ ಸಾಕು, ನೀಟಾಗಿ ನೋಡಿ, ಈಗ ನೀಟಾಗಿ ಬೆಂದಿದೆ, ನೋಡ್ಬೋದು. ಇವಾಗ ನೋಡಿ, ಈ ಥರ ಬೆಂದರೆ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಒಂದು ಸ್ಟ್ರೈನರ್ ತೊಗೊಂಡು ಇದಕ್ಕೆ ಸೊಪ್ಪು ಸೋಸೋದಕ್ಕೆ ಹಾಕ್ಕೊಂಬಿಡೋಣ. ನೀರು ಫುಲ್ಲು ಕೆಳಗಡೆ ಇರಲಿ. ನೋಡಿ, ಈ ಥರ ನೀಟಾಗಿ ಸೋಸ್ಕೊಂಬಿಡೋಣ. ನಂತರ ಇವಾಗ ಸಾಂಬಾರಿಗೆ ಏನೇನು ಬೇಕು ಉಪ್ಸಾರಿಗೆ ಅದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈಗ ನಾವು ಉಪ್ಸಾರಿಗೆ ಬೇಕಾಗಿರೋ ಪದಾರ್ಥಗಳು ನೋಡ್ಕೊಂಬಿಡೋಣ. ಮೊದಲನೇದಾಗಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇರಲಿ, 1.5 ಟೇಬಲ್ ಸ್ಪೂನಷ್ಟು ಜೀರಿಗೆ, ಕಾಳುಮೆಣಸು, ಹಾಗೆ 1 ಟೊಮೆಟೊ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, 1 ಆನಿಯನ್ನು, ಹಾಗೆ ಸ್ವಲ್ಪ ಹುಣಸೆಹಣ್ಣು. ನೋಡಿ, ಹಾಗೆ ಸ್ವಲ್ಪ ನಾವು ಒಂದು ಬೌಲಷ್ಟು ಬೇಯಿಸಿರೋ ಸೊಪ್ಪು ಬೇಳೆ ತೊಗೊಂಡಿದ್ದೀವಿ. ಆದರೆ ಬೇಳೆ ಸ್ವಲ್ಪ ಜಾಸ್ತಿ ಇರೋ ಥರ ನೋಡ್ಕೊಳ್ಳಿ, ಸೊಪ್ಪು ಸ್ವಲ್ಪ ಸಿಕ್ಕರೂ ಪರವಾಗಿಲ್ಲ. ಈ ಥರ 1 ಕಪ್ಪಷ್ಟು ತೊಗೊಂಡಿದ್ದೀವಿ. ಇವಾಗ ಇದಿಷ್ಟು ರುಬ್ಕೊಂಡು ಬರೋಣ. ನೋಡಿ, ಈಗ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹುಣಸೆಹಣ್ಣು ಕೂಡ ನಾವು ಸೇರಿಸ್ಕೊಂಡ್ಬಿಡೋಣ. ಹಾಗೆಯೇ ಇದಿಷ್ಟು ರುಬ್ಕೊಂಡ್ಬಂದ್ಬಿಡೋಣ. ಹಾಗೆ ನಾವು ಸಾಂಬಾರಿಗೆ ಅಂತ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಇಟ್ಕೊಂಡಿದ್ದೀವಿ. ಈಗ ಸ್ಟೌವ್ನ ಆನ್ ಮಾಡ್ಕೊಳ್ಳೋಣ. ಕುಕ್ಕರ್ ಬಿಸಿ ಆಗಲಿ, ಅಷ್ಟರಲ್ಲೆಲ್ಲ ರುಬ್ಕೊಂಬಂದ್ಬಿಡೋಣ. ಈಗ ಕುಕ್ಕರ್ ಬಿಸಿಯಾಗಿದೆ, ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಈಗ ಸಾಸಿವೆ ಜೀರಿಗೆ ಕೂಡ ನೋಡಿ, ಈಗ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ನೋಡಿ ಇದಿಷ್ಟು.
ನೋಡಿ, ಈ ಥರ ನೀಟಾಗಿ ಫ್ರೈ ಆಗಬೇಕು. ಈಗ ರುಬ್ಕೊಂಡಿರೋ ಮಸಾಲೆ ಸೇರಿಸ್ಕೊಳ್ಳೋಣ. ಅದು ಮಸಾಲೆ ಹಾಕಿದ ತಕ್ಷಣ ತುಂಬ ಸಿಡಿಯುತ್ತೆ. ಸೊ ಹಾಗಾಗಿ ನಾವು ಪ್ಲೇಟ್ ಮುಚ್ಚಬೇಕಾಗತ್ತೆ, ಇಲ್ಲಾಂದರೆ ಫುಲ್ ಮೇಲೆಲ್ಲ ಸಿಡಿಯುತ್ತೆ. ಸ್ವಲ್ಪ ಮಸಾಲೆನೇ ಮಾತ್ರನೇ ಫ್ರೈ ಆಗಲಿ ಸ್ವಲ್ಪ ಆಯಿಲಲ್ಲಿ ಈ ಥರ. ಆಮೇಲೆ ನಾವು ಮಿಕ್ಕಿದ ನೀರು ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ನಾವು ನೀರನ್ನು ಕೂಡ ಸೇರಿಸ್ಕೊಳ್ಳೋಣ. ಸೊಪ್ಪಲ್ಲಿ ಏನು ನಾವು ತೆಕ್ಕೊಂಡಿದ್ವಿ ಆ ನೀರನ್ನು ಸೇರಿಸ್ಕೊಳ್ಳೋಣ. ಈಗ ನೀವು ಒಂದು ಟೈಮು ರುಚಿಗೆ ಉಪ್ಪು ನೋಡ್ಕೊಳ್ಳಿ. ನಾವು ಆಲ್ರೆಡಿ ಸೊಪ್ಪಿಗೆ ಸ್ವಲ್ಪ ನೀವು ಸಾಲ್ಟ್ ಸೇರಿಸಿರ್ತೀವಲ್ಲ, ಸೊ ಇವಾಗ ಸ್ವಲ್ಪ ಕಮ್ಮಿ ಇರುತ್ತಷ್ಟೇ, ಸ್ವಲ್ಪ ಸೇರಿಸ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಈಗ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಕುದಿ ಬರಲಿ. ನೋಡ್ಕೊಳ್ಳಿ, ನಿಮಗೆ ತುಂಬ ಗಟ್ಟಿ ಇದ್ದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ನೋಡಿ, ಈ ಥರ ಇರಬೇಕಾಗತ್ತೆ. ಇದು ರೈಸ್ಗೆ ಮುದ್ದೆಗೆಲ್ಲ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇಷ್ಟಿದ್ರೆ ಸಾಕು. ಈಗ ಪಲ್ಯಕ್ಕೆ ಏನೇನು ಬೇಕು ಒಗ್ಗರಣೆಗೆ ಅಂತ ನೋಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಇನ್ನೊಂದು 5 ನಿಮಿಷ ಹೀಗೆ ಕುದಿದ್ರೆ ಸಾಕು. ಜಾಸ್ತಿ ಏನು ಕುದಿಯೋ ಅವಶ್ಯಕತೆ ಇರಲ್ಲ. ಇನ್ನೊಂದು 2-3 ನಿಮಿಷ ಇದ್ದರೆ ಸಾಕು. ನೋಡಿ ಫ್ರೆಂಡ್ಸ್, ಈಗ ರೆಡಿಯಾಗಿದೆ. ಸ್ಟೌವ್ನ ಆಫ್ ಮಾಡ್ಕೊಳ್ಳೋಣ. ಈಗ ನೋಡಿ, ಪಲ್ಯಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ. ಹಾಗೆ 2 ಆನಿಯನ್ನ, ಕೊಬ್ಬರಿ, ಇದಿಷ್ಟು ಒಗ್ಗರಣೆಗೆ ಬೇಕು. ಬಾಣಲಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಆಯಿಲ್ನ ಈಗ ಆಯಿಲ್ನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಬಿಸಿ ಆಗ್ತಿದೆ ನೋಡಿ. ಈಗ ಹಸಿಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಕೂಡ ಹಾಕೋಣ. ನಾವು ಒಣಮೆಣಸಿನ್ಕಾಯಿ ಆದರೂ ಹಾಕ್ಕೋಬೋದು ಫ್ರೆಂಡ್ಸ್, ಇಲ್ಲಾಂದರೆ ಹಸಿಮೆಣಸಿನ್ಕಾಯಿ ಆದರೂ ಹಾಕ್ಕೋಬೋದು. ಸೊ ಒಗ್ಗರಣೆಗೆ ಯಾವುದನ್ನಾದರೂ ಹಾಕ್ಕೋಬೋದು. ನಾನು ಇಲ್ಲಿ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಬಾಡಿ ಹಾಗೆ ತೆಂಗಿನಕಾಯಿ ಕೂಡ ಹಾಕೋಣ. ತೆಂಗಿನಕಾಯಿ ಕೂಡ ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಈಗ ನೋಡಿ, ಇದು ಕೂಡ ಹಾಕ್ಕೊಂಡು ನೋಡಿ, ಈಗ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಫೈನಲಿ ರೆಡಿಯಾಗಿದೆ ಪಲ್ಯ. ಆಮೇಲೆ ಮುದ್ದೆ ಒಂದು ಮಾಡ್ಕೋಬೇಕು. ಈಗ ನಾವು ಮುದ್ದೆಗೆ ರೆಡಿ ಮಾಡ್ಕೊಳ್ಳೋಣ. ನಾವು ರೈಸ್ ಹಾಕ್ಬಿಟ್ಟೆ ಮಾಡೋದು ಯಾವಾಗ್ಲೂ. ಸೊ ನೋಡಿ, ಸ್ವಲ್ಪ ರೈಸ್ನ ನಾನು ತೊಳ್ಕೊಂಡಿದ್ದೀನಿ. ಈಗ ಇದಕ್ಕೆ ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಹಾಕ್ಕೊಳ್ಳೋಣ. ನೋಡಿ, ಈಗ ನನಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಬಿಟ್ಟು ಮುದ್ದೆಗಿಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಂಬಿಡೋಣ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಿಟ್ಟನ್ನು ಸೇರಿಸ್ಕೋಬೇಕಾಗತ್ತೆ. ಈಗ ಪ್ಲೇಟ್ ಮುಚ್ಚಿ ಸ್ಟೌವ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಕೋಲ್ನ ಸಹಾಯದಿಂದ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈ ಥರ ನೀಟಾಗಿ ಈ ಥರ ಕೋಲಿನ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಎಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಬಿಟ್ಟು ನಾವು ಆಮೇಲೆ ಮಾಡ್ಕೊಳ್ಳೋಣ ಮುದ್ದೆ. ನೋಡಿ, ಈಗ ಇಳಿಸ್ಕೊಂಬಿಟ್ಟು ನಾವು ಚಿಕ್ಕದಾಗಿ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳೋಣ. ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮುದ್ದೆ ಮಾಡದೇ ಇರೋರು ಯಾರೂ ಇಲ್ಲ. ಆಲ್ಮೋಸ್ಟ್ 75% ಎಲ್ಲರಿಗೂ ಬರುತ್ತೆ. ಆದರೂ ಕೂಡ ತೋರಿಸ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ನಾವು ಸೌಟಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಈ ಥರ ಕ್ಲೀನ್ ಮಾಡ್ಕೊಂಬಿಟ್ಟು ನಂತರ ನಾವು ಸೌಟಲ್ಲೇ ತೆಕ್ಕೊ. ಈಗ ನಾವು ಸೌಟಿಂದ ಒಂದೊಂದು ಮುದ್ದೆ ಎರಡು ಮುದ್ದೆ ಮಾಡೋರು ನೀಟಾಗಿ ಸೌಟಲ್ಲಿ ಕೂಡ ಮಾಡ್ಕೊಂಬಿಡ್ಬೋದು. ಸೊ ನಾವು 2-3 ಅಷ್ಟೇ ಮಾಡ್ತಾ ಇರೋದು, ಹಾಗಾಗಿ ಸೌಟಲ್ಲೇ ಮಾಡ್ಕೊತೀನಿ. ಸೊ ಜಾಸ್ತಿ ಬೇಕು ಅಂದವರು ನಾವು ಕೋಲ್ ಸಹಾಯದಿಂದಲೇ ಮಾಡ್ಕೋಬೋದು. ಬಿಸಿ ಇರುತ್ತೆ, ನೋಡಿಬಿಟ್ಟು ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡ್ಕೊಳ್ಳಿ. ಏನಂದರೆ ಈ ಮುದ್ದೆ ಉಪ್ಸಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಸಾಂಬಾರುಗಳಿಗೂ ಉಪ್ಸಾರು ಈ ಥರ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿವತ್ತು ಉಪ್ಸಾರು ಮಾಡಿರೋದ್ರಿಂದ ಮುದ್ದೆ ತೋರಿಸ್ತಾ ಇದ್ದೀನಿ. ಇಲ್ಲಾಂದರೆ ಮುದ್ದೆ ತೋರಿಸೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಮುದ್ದೆ ಕೂಡ ಮಾಡೋದು.
ಸ್ವಲ್ಪ ಸ್ವಲ್ಪ ನಾದ್ಕೊಂಡು ನೀಟಾಗಿ ತೆಕ್ಕೊಳ್ಳಿ. ನಾವು ಕೋಲಲ್ಲೇ ನೀಟಾಗಿ ನಾದ್ಕೋಬೋದು. ಕಮ್ಮಿ ಇರೋ ಕಾರಣ ನಾವು ಸೋಟಲ್ಲಿ ಕೂಡ ನಾದ್ಕೋಬೋದು. ಸೊ ಏನಪ್ಪ ಇವಳು ಮುದ್ದೆ ಕೂಡ ತೋರಿಸ್ತಾಳೆ ಅಂತ ನಮ್ಗೆ ಗೊತ್ತಿರೋ ಕೆಲವು ಜನ ಅನ್ಕೋಬೋದು. ಸೊ ಏನಂದರೆ ನಾನು ಉಪ್ಸಾರು ಮಾಡಿರೋದ್ರಿಂದ ಸೊ ಮುದ್ದೆ ಕೂಡ ಅದರಲ್ಲೇ ತೋರಿಸ್ಬೇಡ ಅಂತ ತೋರಿಸ್ತಾ ಇರೋದು ಅಷ್ಟೇ. ಇಲ್ಲ ಅಂದರೆ ಮುದ್ದೆ ಗೊತ್ತಿರಲ್ವಾ ಅವರಿಗೆ, ನಾವು ತೋರಿಸ್ಬೇಕಾ ಅಂತ ಉದ್ದೇಶ ಅಲ್ಲ. ಸೊ ಗೊತ್ತಿರೋರು ನೀವಾಗಿದ್ದರೂ ಕೂಡ ಗೊತ್ತಿಲ್ಲದೆ ಇರೋರು ಕೂಡ ಸ್ವಲ್ಪ ಜನ ಇರ್ತಾರೆ, ಮಾಡೋಕ್ಕೆ ಬರದೇ ಇರೋರು ಕೂಡ ಎಲ್ಲ ನಮಗೆ ಗೊತ್ತು ಅಂತ ಭಾವಿಸೋದು ತಪ್ಪು, ನಿಮ್ಮ ಕಲ್ಪನೆ. ಸೊ ನಿಮಗಿಂತ ಇನ್ನೂ ತುಂಬ ಜನನೇ ಇರ್ತಾರೆ ಗೊತ್ತಿಲ್ಲದೆ ಇರೋರು ಕೂಡ. ಎಲ್ಲ ವಿಷಯನೂ ಪ್ರಪಂಚದಲ್ಲಿ ನಮಗೆ ಎಲ್ಲ ಗೊತ್ತು ಅಂದ್ಕೊಳ್ಳೋದು ತುಂಬ ತಪ್ಪು ಕಲ್ಪನೆ. ಯಾಕೆಂದರೆ ನಾವು ಕಲಿತಷ್ಟು ಇರುತ್ತೆ. ಜೀವನ ಪೂರ್ತಿ ಮುಗಿಯೋವರೆಗೂ ಕಲಿತರೂ ಕೂಡ ನಾವು ಎಷ್ಟು ಬೇಕಾದರೂ ಕಲಿಬೋದು. ಹೊಸ ಹೊಸ ವಿಷಯಗಳು ತಿಳ್ಕೊತಾನೆ ಇರ್ತೀವಿ, ಒಬ್ಬೊಬ್ಬರಿಂದ ಒಂದೊಂದು ರೀತಿ ಪಾಠಗಳು ಕಲಿತಾನೆ ಇರ್ತೀವಿ. ಸೊ ಕಲಿಯೋದು ಬೆಟ್ಟದಷ್ಟಿರುತ್ತೆ. ಓಕೆ, ನೋಡಿ ಮುದ್ದೆ ರೆಡಿ ಆದ ತಕ್ಷಣ ನಾವು ಹಾಟ್ ಬಾಕ್ಸಲ್ಲಿ ಹಾಕಿ ಕ್ಲೋಸ್ ಮಾಡಿಟ್ಕೊಳ್ಳಿ. ತಣ್ಣಗಾದರೆ ಚೆನ್ನಾಗಿರೋಲ್ಲ, ಬಿಸಿ ಇದ್ದಾಗಲೇ ತಿಂದುಬಿಡಿ. ನೋಡಿ ಮುದ್ದೆ ಬಸ್ಸಾರು ಪಲ್ಯ ರೆಡಿಯಾಗಿದೆ. ನಿಮ್ಮನೇಲಿ ಕೂಡ ಒಮ್ಮೆ ಮಾಡಿ ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳಿ. ತುಂಬ ಟೇಸ್ಟಿಯಾಗಿರುತ್ತೆ. ಡೈಲಿ ತರಕಾರಿ ಸಾಂಬಾರು ತಿನ್ನಬೇಕು ಬೋರ್ ಆಗುತ್ತೆ ಅನ್ನುವಾಗ ಈ ಥರ ಕೂಡ ಒಮ್ಮೊಮ್ಮೆ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.